ನಮಸ್ತೆ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಪರಿಷ್ಕೃತಗೊಂಡಂತಹ ನಾಲ್ಕನೇ ತರಗತಿಯ ಗಣಿತ. ಸೊ ಇಲ್ಲಿ ಆಗಲೇ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ ವಿಡಿಯೋವನ್ನು ನೀವು ನೋಡಿದ್ದೀರಾ. ಈಗ ಮೂರನೇ ಅಧ್ಯಾಯದಲ್ಲಿ ಬರುವಂತಹ ಪಠ್ಯಕ್ರಮದಲ್ಲಿರುವಂತಹ ಅಧ್ಯಾಯ ಯಾವುದಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು, ಪರ್ವಿಡಿಯಲ್ಲಿ ಒಂಬತ್ತು ಅಧ್ಯಾಯಗಳಿದ್ದಾವೆ. ಸೊ ಇವತ್ತು ನಾವು ಮೂರನೇ ಅಧ್ಯಾಯದಲ್ಲಿ ಬರುವಂತಹ ಸಂಕಲನ ಈ ಶೀರ್ಷಿಕೆಯಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಸೊ ಇದು ಮೂರನೇ ಅಧ್ಯಾಯನ ಸಂಕಲನ. ಸೊ ನಾ ಪೇಜ್ ನಂಬರ್ ಹೇಳ್ತಾ ಹೋಗ್ತೀನಿ, ಅಲ್ಲಿ ನೀವು ಉತ್ತರಗಳನ್ನು ಕಾಣ್ಬೋದು. ನೀವು ಬುಕ್ಕದಲ್ಲಿ ಬಿಡಿಸಿ ನಂತರ ಸಮಸ್ಯೆಗಳು ಸರಿ ಇದೆಯಾ ತಪ್ಪಿದೆಯಾ ಅಂತ ನೀವು ಅದನ್ನು ಅವಲೋಕನವನ್ನು ಮಾಡ್ಕೋಬೋದು. ಪೇಜ್ ಸಂಖ್ಯೆ ನಲವತ್ತೆಂಟು, ಪೇಜ್ ಸಂಖ್ಯೆ ಐವತ್ತೊಂದು, ಪೇಜ್ ನಂಬರ್ ಐವತ್ತೈದು, ಪೇಜ್ ಸಂಖ್ಯೆ ಐವತ್ತಾರು, ಪೇಜ್ ಸಂಖ್ಯೆ ಐವತ್ತ ಎಂಟು, ಪೇಜ್ ಸಂಖ್ಯೆ ಐವತ್ತೊಂಬತ್ತು, ಪೇಜ್ ಸಂಖ್ಯೆ ಅರವತ್ತು, ಪೇಜ್ ಅರವತ್ತೊಂದು, ನಲವತ್ತೊಂದರಿಂದ ಅರವತ್ತ ಏಳರವರೆಗೆ ಪುಟ ಸಂಖ್ಯೆಯ ಎಲ್ಲ ಸಮಸ್ಯೆಗಳನ್ನು ಬಿಡಿಸಿದ ಉತ್ತರವನ್ನು ಕಂಡುಕೊಂಡ್ರಲ್ಲ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.